Hi friend, welcome to my YouTube channel. ಇವತ್ತು ಸಂಡೇ, ನಾವು ಮನೇಲೆಲ್ಲ ಹೇಗಿರ್ತೀವಿ ಅಂತ ನಿಮಗೊಂದು ವಿಡಿಯೋ ಮಾಡಿ ತೋರ್ಸೋಣ ಅಂತ ಒಂದು vlog ಬಿಡೋಣ ಅಂದ್ಕೊಂಡು ಇವತ್ತು ಪಾಸ್ತಾ ಮಾಡೋಣ ಅಂದ್ಕೊಂಡಿದ್ದೆ. ಮಕ್ಕಳಿಗೆ ಜಲ್ದಿ ಆಗುತ್ತೆ, ಅವ್ರಿಗೆ ಇಷ್ಟ ಆಗುತ್ತೆ. ನಾವು ನೀನು ಪಾಸ್ತಾ ಮಾಡು, ನಾವು ನಿಮ್ಮ ಮನೆ ಕೆಲಸ ಮಾಡ್ತೀವಿ ಅಂತ ಮಕ್ಕಳು ಕಸ ಗುಡಿಸ್ತಾ ಇದ್ವು. ನಾನು ಬೇಡ ಅಂದರೂ ಕೇಳ್ತಾ ಇರಲಿಲ್ಲ. ಇಲ್ಲ, ಇವತ್ತು ಸಂಡೇ ಇದೆ, ನಾವು ಇವತ್ತು ಕೈ ಜೋಡಿಸ್ತೀವಿ ಅಂತ. ಇವನು ನೋಡಿದ್ರೆ ಮ್ಯಾಟ್ ಕೊಡುತ್ತಾ ಇದ್ದಾನೆ. ಅವ್ನ ಮ್ಯಾಟ್ ಅವನಷ್ಟುದ್ದ ಇದೆ, ಆದರೆ ಮ್ಯಾಟೆಲ್ಲ ಕೊಡಕ್ಕೆ ಹಾಕ್ತಾ ಇದ್ದಾನೆ. ಸರಿ ಆಯ್ತು ಮಾಡ್ಕೊಳ್ಳಿ ಅಂತ ನಾನು ಪಾಸ್ತಾ ರೆಡಿ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಈ ಕಡೆಯಿಂದ ಕಸ ಗುಡ್ಸ್ಕೊಂಡು ಹೋದ್ರು ಇವರಿಬ್ಬರು. ಅವರು ಕಸ ಎಲ್ಲ ಇದು ಮಾಡೋಷ್ಟೊತ್ತಿಗೆ ನಾನು ಪಾಸ್ತಾ ರೆಡಿ ಮಾಡೋಣ ಅಂತ ಒಳಗೆ ಹೋಗಿ ಪಾಸ್ತಾ ರೆಡಿ ಮಾಡ್ತಾ ಇದ್ದೆ. ಪಾಸ್ತಾ ರೆಡಿ ಮಾಡ್ಕೊಂಡು ಬಂದು ಕೊಟ್ಟೆ. ತಿಂತಾ ಇದ್ದಾರೆ. ಹೇಗಿದೆ ಅಂತ ಕೇಳಿದ್ರೆ ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ದಾನೆ.
ಚೆನ್ನಾಗಿದೆ ಮಕ್ಕಳ? ಸೂಪರಾ?
ಎಲ್ಲ ಜಲ್ದಿ ತಿಂದು ಟ್ಯೂಷನ್ಗೆ ಹೊರಡ್ಬೇಕು ಬನ್ನಿ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಟ್ಯೂಷನಿಗೆ ಇವ್ರನ್ನ ಬಿಟ್ಟುಬಿಟ್ಟು ನಾನು ನಮ್ಮ ಅಣ್ಣನ ಮನೆಗೆ ಹೋಗ್ತೀನಿ ಟ್ಯೂಷನಿಗೆ. ಮತ್ತು ಇವ್ರಿಗೆ ಕಟಿಂಗ್ ಬೇರೆ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಜಲ್ದಿಯಿಂದ ಕರ್ಕೊಬರ್ತೀನಿ ಅಂತ ಹೇಳಿ ಟ್ಯೂಷನಿಗೆ ಬಿಡ್ತಾ ಇದ್ದೀನಿ. ಜಲ್ದಿ ಬಂದು ಕರ್ಕೊಂಡು ಹೋಗು, ಕಟ್ಟಿಂಗಿಗೆ ಹೋಗ್ಬೇಕಲ್ಲ ಅಂತ ಹೇಳ್ತಾ ಇದ್ರು. ಸರಿ ಅಂತ ಹೇಳಿ ಬಾಯ್ ಮಾಡಿದೆ. ನಮ್ಮ ಅಣ್ಣನ ಮನೇಲಿ ಹೋಗೋಣ. ನಮ್ಮ ಲಡ್ಡು ಇಲ್ಲೇ ನಿಂತಿದ್ದಾಳೆ. ಆದರೆ ಫೋನ್ ನೋಡಿದ ತಕ್ಷಣವೇ ಹಾಯ್, ಯಾವಾಗಲೇ ನನ್ನ ಫೋನ್ ನೋಡಲಿ ಹಾಯ್ ಹಾಯ್ ಅಂತ ಇರ್ತಾಳೆ. ನಮ್ಮ ಅಣ್ಣನ ಮನೆದು. ಮತ್ತೆ ಬೇಕಾದ್ರೆ ಹಾಯ್ ಮಾಡ್ತಾಳೆ. ಲಹಾರಿ ಅಂತ ಲಡ್ಡು ಅಂತೀವಿ. ಅವಳು ತಿಂದಿದ್ದೆಲ್ಲ ಕೊಡು ಅಂತ ನಾನು ಹೇಳಿದ್ರೆ ಎರಡು ಕಾಳು ಕೊಟ್ಬಿಟ್ಟು ಮತ್ತೆ ಇಸ್ಕೊತಾಳೆ ಅದರಲ್ಲೇ. ಅವಳ ಜೊತೆ ಟೈಮ್ ಪಾಸ್ ಮಾಡಿದೆ ಇವತ್ತು, ಚೆನ್ನಾಗಿತ್ತು. ಇವತ್ತಿನ ಸಂಡೇ ಇಲ್ಲೇ ಅರ್ಧ ದಿನ ಕಳೆದೇ ಹೋಯಿತು. ಮತ್ತು ಮಕ್ಕಳನ್ನ ಕರ್ಕೊಬಂದು ಕಟ್ಟಿಂಗಿಗೆ ಬೇರೆ ಬಿಡಬೇಕಾಗಿತ್ತು. ಮತ್ತು ಚಿಕನ್ ಸ್ಪೆಷಲ್ ಅಲ್ವಾ ಸಂಡೇ, ನಾವು ಈ ವೀಕ್ ಒಂದು ದಿನ ತಿಂತೀವಿ. ಇನ್ನು ಶ್ರಾವಣ ಅಲ್ವಾ, ಹುಟ್ಟಿದ್ಮೇಲೆ ತಿನ್ನಲ್ಲ. ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಚಿಕನ್ ಅಂಗಡಿಗೆ ಬಂದಿದ್ದೀನಿ, ಚಿಕನ್ ತಗೊಂಡೋಗೋಣ ಅಂತ. ನಾನು ರೆಗ್ಯುಲರ್ ಇದೇ ಅಂಗಡಿಗೆ ಬರೋದು. ಹಂಗೆ ಮಕ್ಕಳು ಟ್ಯೂಷನಿಂದ ಕರ್ಕೊಂಡು ಹೋಗ್ತಾ ಇದ್ದೀನಿ. ಟ್ಯೂಷನಿಂದ ಕರ್ಕೊಂಡೋಗಿ ಅವ್ರನ್ನ ಒಬ್ಬರು ಕಟಿಂಗಿಗೆ ಬಿಟ್ಟು ಕಟಿಂಗ್ ಮಾಡಿಸಿದ್ವಿ. ನೋಡಿ ಹೆಂಗೆ ಕಾಣ್ತಾ ಇದ್ದಾರೆ ಇಬ್ಬರು. ಆ ಮಳೆ ಬರ್ತಾಯಿದೆ, ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ಚಿಕ್ಕಮಂಗ್ಳೂರಲ್ಲಂತೂ ಯಾವಾಗ ಮಳೆ ಬರುತ್ತೆ ಯಾವಾಗ ಮಳೆ ಬರಲ್ಲ ಅಂತ ಹೇಳೋಕ್ಕೆ ಆಗಲ್ಲ.
ಸಖತ್ ಮಳೆ ಅಂದರೂ ಆಟೋದಲ್ಲಿ ಬಂದ್ವು. ನಮ್ಮಮ್ಮ ಚಿಕನ್ನೆಲ್ಲ ಇದು ಮಾಡಿ ರೆಡಿ ಮಾಡಿರ್ತಾ ಇತ್ತು. ನಾನು ಅಷ್ಟಿಗೆ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ಬಂದೆ. ಅಷ್ಟರೊಳಗೆ ಸಾಂಬಾರಿಗೂ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟಿತ್ತು. ಹಾಗೆ ಮುದ್ದೆ ಮಾಡಮ್ಮ ಅಂದೆ, ಸರಿ ಮಾಡ್ತೀನಿ ಅಂತ ಮುದ್ದೆಗೂ ಇಟ್ಟಿದ್ದೀನಿ ನೋಡು ಅಂತ ಇತ್ತು. ಮುದ್ದೆ ಎಲ್ಲ ಮಾಡಿ ತಿಂದ್ಬಿಡೋಣ, ಜಲ್ದಿ ಕಟ್ತಾ ಇತ್ತು ನಮ್ಮಮ್ಮ. ಟೈಮ್ ಬೇರೆ ಆಗಿತ್ತಲ್ಲ, ಇವತ್ತು ಊಟ ಬೇರೆ ಲೇಟ್ ಆಗೋಯ್ತು. ಊಟ ಮಾಡಿ 1 ಗಂಟೆ ಮಂಕೋಬೇಕು. ಇವತ್ತಿನ ಸಂಡೇ ಸ್ಪೆಷಲ್ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು. ಸಂಡೇ, ನಮ್ಮ ಮನೆ ಸಂಡೇ ಹೀಗಿತ್ತು.
ಇವತ್ತಿನ vlog ಇಷ್ಟೇ, sunday vlog. ಬಾಯ್.